ಕಾನೂನು ಸೇವಾ ಸಮಿತಿ ಪಾವಗಡ, ವಕೀಲರ ಸಂಘ ಪಾವಗಡ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಆಯೋಜನೆ ಮಾಡಿರುವಂತಹ ಕಾನೂನು ಅರಿವು ನೆರವು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಗೌರವಾನ್ವಿತ ಪ್ರಿಯಾಂಕಾ ಮೇಡಮ್ ಅವರೇ, ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಪ್ರಭಾಕರ್ ರೆಡ್ಡಿ ಅವರೇ, ಸರ್ಕಾರಿ ಅಭಿಯೋಜಕರಾದ ಸಣ್ಣೀರಪ್ಪನವರೇ, ಗೌರವಾನ್ವಿತ ಪ್ರಾಂಶುಪಾಲರಾದ ರಾಮಕೃಷ್ಣಪ್ಪನವರೇ, ಈ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕೇತರ ಸಿಬ್ಬಂದಿ ವರ್ಗದವರು, ಸಂಪನ್ಮೂಲ ಭಾಷಣಕಾರರಾದ ನರಸಿಂಹರವರೇ ಹಾಗೂ ಮಂಜುನಾಥ್ರವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಮತ್ತು ಈ ಕಾರ್ಯಕ್ರಮದ ಶೀರ್ಷಿಕೆಯನ್ನು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ನಾವು ಯುವಕರ ದಿನಾಚರಣೆ ಮತ್ತು ಮತದಾರರ ದಿನಾಚರಣೆ ಎರಡೂ ಕಾರ್ಯಕ್ರಮವನ್ನು ಒಟ್ಟಾಗಿ ಆಯೋಜನೆ ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ಅವೆರಡೂ ಕೂಡ ಒಂದಕ್ಕೊಂದು ಅಡಕವಾಗಿವೆ. ಯಾಕಂತಂದರೆ ಮತದಾರರ ದಿನಾಚರಣೆ ಮತದ ಪ್ರಾಮುಖ್ಯತೆ ಮತ್ತು ಮತದಾನದಲ್ಲಿ ಯುವಕರ ಪ್ರಾಮುಖ್ಯತೆ ಏನು ಅನ್ನೋದು ಕೂಡ ಒಂದಕ್ಕೊಂದು ಇಂಟರ್ಲಿಂಕ್. ಯುವಕರ ದಿನಾಚರಣೆ ಅನ್ನೋ ವಿಚಾರಕ್ಕೆ ಬಂದಾಗ ಯುವಕರು ಈ ಒಂದು ಆಧುನಿಕ ಜಗತ್ತಿನಲ್ಲಿ ಯುವಕರ ಪಾತ್ರ ಏನಿದೆ ಈ ಇತ್ತೀಚಿನ ದಿನಗಳಲ್ಲಿ, ಮತ್ತು ಅದರ ಜೊತೆಗೆ ಮತದಾನದ ಪ್ರಾಮುಖ್ಯತೆ ಏನು ಈ ದೇಶದ ಒಂದು ಭವಿಷ್ಯದ ದೃಷ್ಟಿಯಲ್ಲಿ, ಮತ್ತು ಯುವಕರ ಭವಿಷ್ಯದ ನಿಟ್ಟಿನಲ್ಲಿ ಮತ್ತು ದೇಶದ ಭವಿಷ್ಯದ ನಿಟ್ಟಿನಲ್ಲಿ ಯುವಕರ ಪಾತ್ರ ಏನು ಮತ್ತು ಯುವಕರ ಕೊಡುಗೆ ಏನು, ಏನೆಲ್ಲ ಮಾಡ್ಬೋದು ಯುವಕರು ದೇಶಕ್ಕೆ ಅನ್ನೋ ಒಂದು ವಿಚಾರಗಳನ್ನು ನಾವು ಇದನ್ನು ಚರ್ಚೆ ಮಾಡಬೇಕಾಗಿದೆ. ನಾನು ಸಂಕ್ಷಿಪ್ತವಾಗಿ ಒಂದೆರಡು ಮೂರು ವಿಚಾರಗಳನ್ನು ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅರ್ಥವಾಗೋ ರೀತಿಯಲ್ಲಿ. ಈಗ ಈ ಒಂದು ಸಮಾಜದಲ್ಲಿ ನಾವು ಈ ಒಂದು ಈಗ ನಾವು ಯುವಕರಾಗೋದಿಲ್ಲ, ನೀವು ನಿಮ್ಮ ಒಂದು ಈ ಹಂತದಲ್ಲಿ ಈ ದೇಶಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಯಾವ ರೀತಿಯಲ್ಲಿ ನಾವು ಕೊಡುಗೆ ಕೊಡ್ಬೋದು ಒಳ್ಳೆಯ ರೀತಿಯಲ್ಲಿ. ಆ ಕೊಡುಗೆ ನೀಡಬೇಕಾದ್ರೆ ನಾವು ಅನುಸರಿಸುವಂಥ ಮಾರ್ಗಗಳು ಯಾವುವು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಈಗ ಯುವಕರು ಏನು ಕೊಡುಗೆ ಕೊಡ್ಬೋದು ಈ ನಿಟ್ಟಿನಲ್ಲಿ ಅಂತ ಯೋಚನೆ ಮಾಡೋದಾದರೆ, ನಾವು ದೇಶಕ್ಕೆ ನಮ್ಮ ಮೊದಲು ಪ್ರಾಥಮಿಕವಾಗಿ ನಮ್ಮ ಕುಟುಂಬಕ್ಕೆ ಏನು ನಮ್ಮಿಂದ ಕೊಡುಗೆ ಕೊಡ್ಬೋದು, ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ಬೋದು. ಒಳ್ಳೆಯ ವಿದ್ಯಾಭ್ಯಾಸ ಮಾಡೋದ್ರ ಮುಖಾಂತರ ನಮ್ಮ ಕುಟುಂಬಕ್ಕೆ ಒಂದು ಕೀರ್ತಿ ಬರ್ತದೆ. ಜೊತೆಗೆ ನಾವು ಆ ವಿದ್ಯಾಭ್ಯಾಸದ ಮುಂದಿನ ಹಂತದಲ್ಲಿ ಒಳ್ಳೆಯ ಒಂದು ಸ್ಥಾನಮಾನವನ್ನು ಗಳಿಸಿದಂಥ ಸಂದರ್ಭದಲ್ಲಿ ಅದರಿಂದ ನಾವು ಸಮಾಜಕ್ಕೆ ಏನಾದರೂ ಸ್ಥಾನಮಾನಗಳಿಂದ ಯಾವುದೇ ಕ್ಷೇತ್ರದಲ್ಲಾಗ್ಬೋದು, ಶಿಕ್ಷಕರಾಗ್ಬೋದು, ವಿಶೇಷವಾಗಿ ಶಿಕ್ಷಕರಾಗ್ಬೋದು. ಶಿಕ್ಷಕರಾದ್ರೆ ಏನಾಗ್ತದೆ, ನಮ್ಮಂಥ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಒಂದು ದಾರಿದೀಪ ಆಗ್ಬೋದು. ಅದು ನಮಗೆ ನಮ್ಮಿಂದ ಆಗುವಂಥ ಸಮಾಜಕ್ಕೆ ಕೊಡುಗೆ. ಎರಡನೇದಾಗಿ ನಾವು ಯಾವುದು ಆಡಳಿತಾತ್ಮಕ ಸ್ಥಾನಗಳಲ್ಲಾಗ್ಬೋದು, ಅಲ್ಲಿ ಹೋದಂಥ ಸಂದರ್ಭದಲ್ಲೂ ಕೂಡ ನಾವು ಸಮಾಜ ಸೇವೆಯನ್ನು ಮಾಡಲಿಕ್ಕೆ, ಸಾರ್ವಜನಿಕರ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ಈಗ ಸರ್ಕಾರಿ ವಕೀಲರಾಗ್ಬೋದು, ಅಥವಾ ಪೊಲೀಸ್ ಇಲಾಖೆ, ಯಾವುದೇ ಇಲಾಖೆಗಳಲ್ಲಾಗ್ಬೋದು, ನಾವು ಪ್ರಾಥಮಿಕ ಹಂತದಿಂದ ನಾವು ಯಾವ ರೀತಿ ಮುಂದೆ ಹೋಗ್ತೀವಿ ಅನ್ನೋದರ ನಂತರ.
ಯೂತ್ ಡೇ ಯಾವ ದಿನ ಆಚರಿಸ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಹಾಂ, ಕರೆಕ್ಟ್, ಜನವರಿ 12. ಯಾಕೆ, ಏನು ವಿಶೇಷ ಆ ದಿನ? ಸ್ವಾಮಿ ವಿವೇಕಾನಂದರವರ ಜನ್ಮದಿನ ಆ ದಿನ. ನೋಡಿ, ಸ್ವಾಮಿ ವಿವೇಕಾನಂದ ಕೇವಲ ಒಬ್ಬ ಧಾರ್ಮಿಕ ನಾಯಕ, ಅಂದರೆ ರಿಲಿಜಿಯಸ್ ಲೀಡರ್ ಅಂತ ಅಂದ್ಕೊಂಡ್ರೆ ಅದು ಬಹಳ ತಪ್ಪಾಗುತ್ತೆ. ಅವರ ಜನ್ಮ ದಿನಾಂಕ 12 ಜನವರಿಯನ್ನು ನಾವು ನಮ್ಮ ದೇಶದಲ್ಲಿ ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವಕರ ದಿನಾಚರಣೆ ಅಂತ ಹೇಳಿ ಆಚರಿಸ್ತೇವೆ. ಯಾಕೆ ಈ 21ನೇ ಶತಮಾನದಲ್ಲೂ ಸಹ ನಾವು ಸ್ವಾಮಿ ವಿವೇಕಾನಂದ ಅವ್ರನ್ನ ನೆನಪು ಮಾಡಿಕೊಂಡು ಅವರೊಬ್ಬ youth icon, inspiration to youth, ಅವರ ಹೋದ ಹೆಜ್ಜೆಯಲ್ಲಿ ನಮ್ಮ ಯೂತ್ ಹೋಗಲಿ ಅಂತೆಲ್ಲ ಮಾತಾಡ್ತೇವೆ. ನೋಡಿ, ಇವರು ಸ್ವಾಮಿ ವಿವೇಕಾನಂದ ಅವರು ಬದುಕಿದ್ದು ಕೇವಲ 39 ಇಯರ್ಸ್ ಮಾತ್ರ. ಆದರೆ ಅವರು ಆ ಅವಧಿಯಲ್ಲಿ ಮಾಡಿರುವ ಸಾಧನೆ, ಅವ್ರು ನಮಗೆ ಕೊಟ್ಟಿರುವ ವಿಚಾರಧಾರೆ, ಇದನ್ನು ಈ ಪ್ರಪಂಚನೇ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಬಹಳಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನಾವು ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರು ಬಹುಶಃ ನಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ. ನಾನು ಈ ಸಂದರ್ಭದಲ್ಲಿ ಅವರು ಹೇಳಿದ ಒಂದು 3 ಕೋಟ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, "A man is poor without money, but a man is really poor without aim and ambition" ಅಂತ ಹೇಳ್ತಾರೆ. ಏನಿದ್ರ ಅರ್ಥ ಯಾರಾದರೂ ಹೇಳ್ಬೋದಾ? ನೋಡಿ, ಯಾರಿಗೆ ಒಂದು ಗುರಿ ಇರುತ್ತೆ, ಆ ಗುರಿ ಮುಟ್ಬೇಕು ಅನ್ನೋ ಛಲ ಇರುತ್ತೆ, ಅವ್ರಿಗಿಂತ ಶ್ರೀಮಂತರು ಈ ಪ್ರಪಂಚದಲ್ಲಿ ಇಲ್ಲ ಅಂತ ಹೇಳ್ತಾರೆ. ಎಷ್ಟು ಒಳ್ಳೆ ಮಾತಲ್ವಾ? ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ ಅವರು, "Believe in yourself and the world will be at your feet" ಅಂತ. ನೋಡಿ, ನಾವು ಹುಟ್ಟಿದಾಗ್ಲೂ ಒಬ್ಬರೇ ಬರ್ತೀವಿ, ಸಾಯ್ಬೇಕಾದ್ರೂ ಒಬ್ಬರೇ ಹೋಗ್ತೀವಿ. ಈ ನಡುವೆ ಜಾಸ್ತಿ ಟೈಮ್ ಯಾರ ಜೊತೆ ಸ್ಪೆಂಡ್ ಮಾಡ್ತೀವಿ ನಾವು? ಯಾರ ಜೊತೆ? ಪೇರೆಂಟ್ಸ್. 24 ಅವರ್ಸ್ ಯಾರ ಜೊತೆ ಇರ್ತೀವಿ? ನಮ್ಮ ಜೊತೆ. ನಾವು ನಮ್ಮ ಜೊತೆನೇ ಇರೋದಲ್ವಾ? ಅತಿ ಹೆಚ್ಚು ಟೈಮ್ ಯಾರ ಜೊತೆ ಸ್ಪೆಂಡ್ ಮಾಡ್ತೀವಿ? ಎದ್ರೆ ಮಲಗಿದಾಗ, ಏನಾದರೂ ಬೇಜಾರಾದ್ರೆ ಎಲ್ಲ ನಾವು ನಮ್ಮ ಜೊತೆನೇ ಇರೋದು. ಆದ್ರಿಂದ ನಾವು ನಮ್ಮನ್ನ ಮೊದಲು ಅರ್ಥ ಮಾಡ್ಕೋಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇರ್ಬೇಕು. ನಮಗೆ ನಾವು ಏನೋ ಒಂದು ಸಾಧಿಸ್ತೀವಿ ಅನ್ನೋ ನಂಬಿಕೆ ಇದ್ರೆ ಅದು ಖಂಡಿತ ನೆರವೇರುತ್ತೆ. ಈ ಮಾತನ್ನ ಎಲ್ಲರೂ ಕೇಳೇ ಇರ್ತಾರೆ.